ನಮಸ್ಕಾರ ವೀಕ್ಷಕರೇ ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ ನಾನು ಅನ್ನಪೂರ್ಣ ಅಧಿಕಾರ ಹಂಚಿಕೆಯ ವಿಚಾರವಾಗಿ ಸಿಡಿಮಿಡಿಗೊಂಡ ಸಂತೋಷ್ ಲಾಡ್ ಜೀವನದಲ್ಲಿ ಯಾವುದೂ ಶಾಶ್ವತವಲ್ಲ ನಥಿಂಗ್ ಈಸ್ ಪರ್ಮನೆಂಟ್ ಈ ಫಿಲಾಸಫಿ ಎಲ್ಲರಿಗೂ ಗೊತ್ತಿರುವುದೇ ಜೀವನದಲ್ಲಿ ಕೆಲವೊಂದು ಸಾರಿ ನಾವು ಮೇಲುಗಡೆ ಹೋಗ್ತೇವೆ ಇನ್ನೊಂದಷ್ಟು ಕೆಲವೊಂದು ಸಾರಿ ಕೆಳಗಡೆ ಬರ್ತಿವೆ ಇದನ್ನು ನಮ್ಮ ಜೀವನದಲ್ಲಿ ನಾವು ಅದನ್ನು ಅಳವಡಿಸಿಕೊಳ್ಳೇಬೇಕು ರಾಜಕೀಯದಲ್ಲಾಗಲಿ ಜೀವನದಲ್ಲಾಗಲಿ ಯಾವುದೂ ಶಾಶ್ವತವಲ್ಲ ಎಂದು ಸುದ್ದಿಗಾರರಿಗೆ ಪ್ರತಿಕ್ರಿಯಿಸಿದ್ದಾರೆ ಸ್ವಲ್ಪಸ್ತಾರೆ ಫಿಲಾಸಫಿ ಇವತ್ತು ನಿಮಗೆ ಅರ್ಥ ನಾವು ಮೊದ್ಲಿಂದ ಮಾತಾಡ್ತೀವಿ ಯಾಕಂದ್ರೆ ಐ ವೆನ್ ಐ ಫಾಲೋ ಮೋರ್ ಆಫ್ ಬುದ್ಧಿಸಮ್ ಬುದ್ಧಿಸಮ್ ಇರತಕ್ಕಂಥದ್ದು ಲೈಫಲ್ಲಿ ಫಿಲಾಸಫಿ ಅಂತಕ್ಕಂಥದ್ದು ನಥಿಂಗ್ ಇಸ್ ಪರ್ಮನೆಂಟ್ ಇಟ್ಸ್ ನಾಟ್ ಅಬೌಟ್ ಪೊಲಿಟಿಕ್ಸ್ ಇಟ್ಸ್ ನಾಟ್ ಓನ್ಲಿ ಬಟ್ ಪೊಲಿಟಿಕ್ಸ್ ಅಂಡ್ ಪವರ್ ಲೈಫ್ ಇಟ್ಸ್ ಸೆಲ್ಫ್ ಇಸ್ ನಾಟ್ ವೆರಿ ಪರ್ಮನೆಂಟ್ ಆಕಸ್ಮಿಕವಾಗಿ ಭಾಳಷ್ಟು ನೂರಾರು ಏರುಪೇರುಗಳು ಆಗ್ತವೆ ಆಕಸ್ಮಿಕವಾಗಿ ಜನರು ಜೀವನ ಕಳ್ಕೊಳ್ತಾರೆ ಆಕಸ್ಮಿಕವಾಗಿ ಸೌಕಾರನ ಆಗ್ತಾನೆ ಬಡವನು ಆಗ್ತಾನೆ ಸ್ಟೇಟಸ್ ಯಾವತ್ತೂ ಲೈಫ್ನಲ್ಲಿ ಆಗಿ ಉಳಿಯಂಗಿಲ್ಲ ಸೊ ಆ್ಯಟಿಟ್ಯೂಡು ಗ್ರ್ಯಾಟಿಟ್ಯೂಡು ಸಿಂಪತಿ ಎಂಪತಿ ಕನ್ಸೆಂಟು ಯು ಶುಡ್ ಫೀಲ್ ದಟ್ ಯು ಆರ್ ಲಕ್ಕಿ ನಾವಿಲ್ಲಿ ಕೂತ್ಕೊಂಡ ತಕ್ಷಣ ಮೆರಿಟ್ನಲ್ಲಿದ್ದೀವಂತ ಲಾ ಅರ್ಥ ಅಲ್ಲ ಬೇರೆಯವ್ರ ನಂಬಿಕೆನ ಮೆರಿಟ್ ಇರ್ತಾರೆ ನಾವೇನೋ ಲಕ್ಕಿ ಇದೀವಂತ ಆ ಸಂದರ್ಭದಲ್ಲಿ ಆ ಫಿಲಾಸಫಿಕಲ್ ಹೇಳಿರ್ತಕ್ಕಂಥದ್ದು ಇವತ್ತು ನೀವು ಕೇಳಿಸ್ಕೊಂಡಿದ್ದೀರ ಅಷ್ಟೇ ಈ ಮಾತು ಇವತ್ತು ವಿಶೇಷವಾಗಿ ನಿಮಗೆ ಇವತ್ತು ಇದು ಅರ್ಥ ಆಗಿರ್ಬೋದು ಬಟ್ ಭಾಳ ಮೊದಲಿಂದನೂ ಈ ಚುನಾವಣೆ ವ್ಯವಸ್ಥೆಯಲ್ಲಾಗಿರಲಿ ರಾಜಕೀಯ ವ್ಯವಸ್ಥೆಯಲ್ಲಾಗಿರಲಿ ಸಾರ್ವಜನಿಕ ಜೀವನದಲ್ಲಿ ಆಗಿರಲಿ ರಾಜಕೀಯ ಪ್ಲಾಟ್ಫಾರ್ಮ್ ಅಂತ ಎಲ್ಲ ಪ್ಲಾಟ್ಫಾರ್ಮ್ನಲ್ಲಿ ಮಾತನಾಡ್ತೀವಿ ನಾವು ಅಲ್ಲ ಈಗ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರು ಒಬ್ಬರು ಮನೆಗೆ ಹೋಗಿ ಪರಸ್ಪರವಾಗಿ ಕ್ಲಾರಿಟಿ ಕೊಟ್ಟಿದ್ದಾರೆ ಅದಕ್ಕೆ ಕೈವಾಡಿದ ಜಾಸ್ತಿ ಸ್ಪೆಕ್ಯುಲೇಷನ್ ಮಾಡಬಾರ್ದು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಅವ್ರು ಹೇಳಿರ್ತಿದ್ರೆ ಸತೀಶ್ ಅಣ್ಣ ಅವ್ರು ಹೇಳಿ ಅವ್ರನ್ನೇ ಕೇಳಬೇಕು ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಈಗ ನೀವು ಪದೇ ಪದೇ ಇದನ್ನೇ ಕೇಳಿದ್ರೆ ಏನ್ ಮಾಡೋಣ ಹೇಳಿ ಈಗ ಬಿ ಎಲ್ ಈ ದೇಶದಲ್ಲಿ ಮೂವತ್ತೆರಡು ಬಿ ಎಲ್ಒಗಳು ಸೂಸೈಡ್ ಮಾಡ್ಕೊಂಡಿದ್ದಾರೆ ಯಾರು ಕೇಳೋದಲ್ಲ ಬಿ ಎಲ್ಒಗಳು ಇವತ್ತು ಈ ದೇಶದಲ್ಲಿ ಮೂವತ್ತೆರಡು ಬಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅದು ಪ್ರಶ್ನೆನೇ ಇಲ್ಲ ಸ್ವಿಸ್ ಬ್ಯಾಂಕ್ನಲ್ಲಿ ಇವತ್ತು ಕೇಂದ್ರ ಸರ್ಕಾರ ಈ ದೇಶದಿಂದ ಕಪ್ಪಣ ಎಷ್ಟೋಗಿದೆ ಅಂತ ಮಾಹಿತಿ ಇಲ್ಲ ಅಂತ ಹೇಳಿ ನಾಚಿಕಿಲ್ಲಾರ ಹಂಗೆ ಈ ಸರ್ಕಾರ ಹೇಳ್ತಾ ಇದೆ ಸ್ವಿಸ್ ಬ್ಯಾಂಕ್ನಲ್ಲಿ ಮೂವತ್ತೇಳು ಸಾವಿರ ಕೋಟಿ ಇದೆ ಕಳೆದ ಒಂದೇ ಎರಡು ವರ್ಷದಲ್ಲಿ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದೆ ಈ ನಾಚಿಕಿಲ್ಲ ಇರ್ತಕ್ಕಂಥ ಸರ್ಕಾರಕ್ಕೆ ಕೇಳೋರು ಯಾರಲ್ವಾ ಅಲ್ಲ ವಿರೋಧ ಪಕ್ಷದವರು ಎಲ್ಲಿ ಹೇಳ್ತಾರೆ ಪಾರ್ಲಿಮೆಂಟ್ಗೆ ಕೇಳೋರ್ಯಾರು ಯಾಕೆ ವಿರೋಧ ಪಕ್ಷದವರು ಯಾಕೆ ಕೇಳಬೇಕು ಎಲ್ಲರೂ ಕೇಳಬೇಕು ಪ್ರತಿಯೊಬ್ಬರು ಹಕ್ಕಿದ್ದಾರೆ ಈ ದೇಶದಲ್ಲಿ ನಿಮಗೂ ಅಷ್ಟೇ ಅಕ್ಕ ಇದೆ ನನಗೂ ಅಷ್ಟೇ ಅಕ್ಕಿದೆ ಮೂವತ್ತೇಳು ಸಾವಿರ ಕೋಟಿ ಜಾಸ್ತಿ ಆಗಿದೆ ಅಂತೇಳಿ ಸ್ವಿಸ್ ಬ್ಯಾಂಕ್ ರೆಕಾರ್ಡ್ ತೋರಿಸ್ತಾ ಇದೆ ಇವತ್ತು ಸದನದಲ್ಲಿ ಬಿಜೆಪಿ ಸರ್ಕಾರ ಮೋದಿ ಸಾಹೇಬ್ ಸರ್ಕಾರ ನಾಚಿಕಿಲ್ಲ ಅಂಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾರಲ್ಲ ಅಧಿಕಾರಕ್ಕೆ ಬರಕಿನ ಮುಂಚೆ ಏನೆಲ್ಲ ಮಾತನಾಡಿದ್ರು ಅಧಿಕಾರಕ್ಕೆ ಬರಕಿನ ಮುಂಚೆ ಏನೆಲ್ಲ ಮಾತನಾಡಿದ್ರು ಅದ್ರ ಬಗ್ಗೆ ಚರ್ಚೆ ಮಾಡೇನ್ರಿ ಏನ್ ಏನು ಅಗಲ ಇದ್ದೆ ಕೇಳಿ ಕೇಳ್ತೀವಿ ರೀ ನಮಗೆ ಐ ರೆಸ್ಪೆಕ್ಟ್ ಯು ಆಲ್ ಬಟ್ ನಮಗೆ ಲಿಮಿಟೇಷನ್ ಇದೆ ಇದಕ್ಕಿಂತ ಜಾಸ್ತಿ ನಮಗೆ ಮಾತನಾಡೋಕೆ ಈ ವಿಷಯದಲ್ಲಿ ಆಗೋದಿಲ್ಲ ನೀವು ಎಷ್ಟೇ ಪದೇ ಪದೇ ಈ ಪ್ರಶ್ನೆಗೆ ಕೇಳಿದ್ರೆ ನನಗೆ ಉತ್ತರವಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ